ಹಾಯ್ ಹಲೋ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಇವತ್ತಿನ ವ್ಲಾಗಲ್ಲಿ ಬನ್ನಿ ಏನೇನಾಗುತ್ತೆ ನೋಡೋಣ. ತಿಂಡಿಗೆ ಅಂತ ದೋಸೆ ಬಿಟ್ಟೆ. ತಿಂಡಿಗೆ ದೋ ಚಿಕನ್ ಚಾಪ್ಸು ನೋಡಿ. ತಿಂಡಿಗೆ ದೋಸೆ ಮತ್ತು ಈ ಚಿಕನ್ ಚಾಪ್ಸು ಮತ್ತು ಕ್ಯಾರೆ ಈ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದನ್ನು ತಿಂದು ತಿಂಡಿ ಎಲ್ಲ ಮುಗೀತು. ಈಗ ಇನ್ನೊಂದು ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಸೀರೆ ಇರೋದೆಲ್ಲನೂ ಬೇರೆ ಕಡೆ ರೀಸೆಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ತುಂಬ ದಿನದಿಂದ ಹಾಗೆ ಇಟ್ಟಿದ್ದೀನಿ, ಏನಾಗಿದ್ದಾವೆ ಏನು ಅಂತ ನೋಡಿ ಪುನಃ ರೀಸೆಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಮ್ಮಂದು ರೀಸ್ಟೋರ್ ಮಾಡಾಯಿತು. ಈಗ ನನ್ನ ಸೀರೆಗಳನ್ನ ರೀಸ್ಟೋರ್ ಮಾಡಬೇಕು, ಬೇರೆ ಪ್ಲೇಸ್ಗೆ ಇಡಬೇಕು. ನಮ್ಮನೆ ಕಾಕ್ರೋಚ್ ಆಂತೆ ಹುಳದ ಕಾಟ ಏನು ಮಾಡಿದೆಯೋ ಒಂದೊಂದು ಸೀರೆನೂ ಕೂಡ ತೆಗ್ದು ನೋಡಬೇಕು. ಸಾವಿರಾರು ರೂಪಾಯಿ ಸೀರೆಗಳನ್ನ ತಗೊಂಡು ಒಂದು ಮೂಲೆಯಲ್ಲಿ ಇಡೋದೇ ಆಗಿದೆ ನೋಡಿ. ಬನ್ನಿ ಇದನ್ನು ಬೇರೆ ಕಡೆ ರೀಸ್ಟೋರ್ ಮಾಡೋಣ. ನೋಡಿ, ಒಂದಾವು ಇಟ್ಬಿಟ್ಟು ಬೀರಲ್ಲಿ ಸೀರೆಗಳನ್ನ ನೋಡೋದೇ ಇಲ್ಲ ಸುಮಾರು ವರ್ಷಗಳಾದರೂ ಕೂಡ. ಇಲ್ಲಿ ಯಾ ಏನಪ್ಪ ಅಂದರೆ ಆಂತೆ ಹುಳ ಯಾವ ಕೆಲಸ ಮಾಡಿದೆ ನೋಡಿ. ಒಂದು ತಿಂಗ್ಳಿಗೊಂದೊಮ್ಮೆ ನೋಡ್ತಾಯಿರಿ, ಬೇರೆ ಕಡೆ ರೀಸ್ಟೋರ್ ಮಾಡ್ತಾಯಿರಿ. ನೋಡಿ ಯಾವ ಕೆಲಸ ಮಾಡಿದೆ ನೋಡಿ. ನನ್ನ ಮದುವೆ ಸ್ಯಾರಿ ಇದು. ಇದು ಏನೂ ಆಗಿಲ್ಲ, ಇದು ಚೆನ್ನಾಗಿದೆ. ಇದಕ್ಕೇನು ಆಂತೆ ಹುಳ ಏನೂ ಆಗಿಲ್ಲ. ಇದು ನೋಡಿ ನನ್ನ ಮದುವೆ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ. ಬ್ಲೌಸ್ ಬಂದು ಥ್ರೆಡ್ ವರ್ಕ್ ಇದು ನೋಡಿ. ಇದು ಬಂದು ನಮ್ಮ ಅಕ್ಕನ ಮದುವೆ ಸ್ಯಾರಿ, ಸುಮಾರು ಒಂದು ಆರು ವರ್ಷ ಏಳು ವರ್ಷ ಸ್ಯಾರಿ. ಇಲ್ಲಿ ನೋಡಿ ಆಂತೆ ಹುಳ ಯಾವ ಕೆಲಸ ಮಾಡಿದೆ. ನಾವು ರೀಸ್ಟೋರ್ ಮಾಡಿರೋದನ್ನ ನೋಡದೆ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ನೋಡಿ ಯಾವ ಕೆಲಸ ಮಾಡಿದೆ. ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಸೀರೆ ಇದು ನೋಡಿ. ನೋಡಿ ಎಷ್ಟು ಚೆನ್ನಾಗಿರೋ ಸೀರೆ ಹಾಳಾಗಿದೆ ಈಗ. ಎಲ್ಲ ಸೀರೆಗಳು ಚೆನ್ನಾಗಿದ್ದಾವೆ, ಏನೂ ಹಾಳಾಗಿಲ್ಲ. ಇದೊಂದು ಸೀರೆ ಹಾಳಾಗೈತೆ. ಹೀಗೆ ನಿಮ್ಮ ಮನೇಲೂ ಇದೇ ಥರ ನೀವು ಸ್ಟೋ ಬೀರುಗಳಲ್ಲಿ ಹಾಗೆ ಸ್ಟೋರ್ ಮಾಡಿ ಆಗಲ್ಲ ಬ್ಲೌಸು ಆ ಥರ ಏನಾದ್ರು ಇಟ್ಟಿದ್ದರೆ ಅದನ್ನು ರೀಸ್ಟೋರ್ ಮಾಡಿ ನೋಡಿ ಕ್ಲೀನ್ ಮಾಡ್ತಾನೆ ಇರಿ ಒಂದು ತಿಂಗ್ಳಿಗೊಂದು ಸಲ ಅಂತ ಕೇಳ್ಕೊತೀನಿ. ನೋಡಿ ಯಾವ ಥರ ಆಗಿದೆ ಸೀರೆಗಳು. ಸುಮಾರು ಐದು ವರ್ಷ ಆರು ವರ್ಷದಿಂದ. ನೋಡಿ ಇದು ಮೀಶೋದಲ್ಲಿ ತೊಗೊಂಡಿರೋ ಸ್ಯಾರಿ, ತುಂಬ ಚೆನ್ನಾಗಿದೆ. ಸುಮಾರು ಆಲೇ ಒಂದು ನಾಲ್ಕು ವರ್ಷ ಆಯಿತು.
ಸೂಪರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಜಸ್ಟ್ ಟೂ ಹಂಡ್ರೆಡ್ ಅಷ್ಟೇ ಇದು. ತುಂಬ ಚೆನ್ನಾಗಿದೆ ನೋಡಿ. ಸೀರೆಗಳನ್ನ ಗೊತ್ತಿಲ್ಲದೇ ತಿಂಗ್ಳಾನ್ಗಟ್ಟಲೆ ಬೀರಲ್ಲಿ ಸ್ಟೋರ್ ಮಾಡಿಟ್ಟರೆ ಇದೇ ಗತಿ ಆಗೋದು. ಅವಾಗವಾಗ ರೀಸ್ಟೋರ್ ಮಾಡ್ತಾನೇ ಇರಬೇಕು ನೋಡಿ. ಅಯ್ಯೋ, ಯಾವಾಗಲೂ ಒಂದ್ಸಲಿ ಫಂಕ್ಷನ್ಗೆ ಹೋಗಿ ಉಟ್ಕೊಂಡು ಮಡಗ್ಬಿಡ್ತೀವಿ, ಆಂತೆ ಹುಳಗಳು ಈ ಪರಿಸ್ಥಿತಿ ಮಾಡ್ತವೆ. ಅದಕ್ಕೆ ನಿಮ್ಮ ಮನೆಗಳು ಇದೇ ರೀತಿ ಆಗಿದೆಯಾ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಈ ವ್ಲಾಗ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.